ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಕೆ ಪಿ ಎಸ್ ಸಿಯಿಂದ group C exams degree level and below degree, especially industrial extension officers exam date release ಆಗಿದೆ. ಜೆ ಇ, civil, ಎಲೆಕ್ಟ್ರಿಕಲ್ ಒಂದಷ್ಟು ಇನ್ನೊಂದಷ್ಟು ಪೋಸ್ಟ್ಗಳು ರಿಲೇಟೆಡ್. ನಾನು ನಿಮಗೆ ಹೇಳಿದ್ದೆ ಎಕ್ಸಾಮ್ ಯಾವಾಗ ಆಗ್ಬೋದು ಅಂತ, ನೆಕ್ಸ್ಟ್ ಮಂತ್ ಆಸುಪಾಸು ಅಂತ. ಸೊ ಎಕ್ಸಾಮ್ ಡೇಟ್ ರಿಲೀಸ್ ಮಾಡಿದ್ದಾರೆ. ನೋಡೋಣ ಬನ್ನಿ ಯಾವ ಯಾವುದು ಯಾವ ಎಕ್ಸಾಮು ಯಾವಾಗ ನಡೆಯುತ್ತೆ ಅಂತ ಹೇಳಿ. ನೋಡಿ, ಗ್ರೂಪ್ ಸಿ ಪದವಿ ಮಟ್ಟ ಡಿಗ್ರಿ ಲೆವೆಲ್ದು ಏನಿದೆ, R P C non Hyderabad Karnataka ಹದಿನೇಳು ಸಾರಿ ಹನ್ನೆರಡು ಏಳು ಅಂದರೆ ಜುಲೈಲಿ ನಡೆಯುತ್ತೆ. ಹನ್ನೆರಡು ಮತ್ತು ಹದಿಮೂರು, ಹನ್ನೆರಡು kannada ಭಾಷಾ ಪರೀಕ್ಷೆ, ಹದಿಮೂರು ಪತ್ರಿಕೆ ಒಂದು ಪತ್ರಿಕೆ ಟು ಇರುತ್ತೆ ಬೆಳಗ್ಗೆ ಮಧ್ಯಾಹ್ನ. ಹಾಗೆ group C degree level Hyderabad Karnataka ಹದಿನಾರು ಪೋಸ್ಟ್ ಏನಿದೆ ಅದಕ್ಕೆ ನಡೆಯೋದು ನಿಮಗೆ ಆಗಸ್ಟ್ ಸೆಪ್ಟೆಂಬರಲ್ಲಿ ನಡೀತಕ್ಕಂಥದ್ದು. ಅಂದರೆ ಇದನ್ನು ಮಾತ್ರ ತುಂಬ ಮುಂದಕ್ಕೆ ಇಟ್ಬಿಟ್ಟಿದ್ದಾನೆ ಡೇಟು. ಓಕೆ, ಹೈದರಾಬಾದ್ ಕರ್ನಾಟಕ ಇದರ ಆಸುಪಾಸಲ್ಲಿ ಇಡ್ಬೋದಾಗಿತ್ತು. ಅದು ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಎರಡು ಒಂಬತ್ತು kannada ಭಾಷಾ ಪರೀಕ್ಷೆ ಇದೆ, ಮೂರು ಒಂಬತ್ತು ಪೇಪರ್ ಒನ್ ಪೇಪರ್ ಟೂ ಇದೆ, ಅಂದರೆ ಸೆಪ್ಟೆಂಬರ್ ಆಯಿತು. ಹಾಗೆ ಪದವಿ ಪೂರ್ವ ಅಂದರೆ ಬಿಲೋ ಡಿಗ್ರಿ ತೊಂಬತ್ತೇಳು ಪೋಸ್ಟ್ಗಳು ಹೈದರಾಬಾದ್ ಕರ್ನಾಟಕದ ಎಕ್ಸಾಮ್ ಇನ್ನೂ ಆಗಿರಲಿಲ್ಲ. ಸೊ ಅದು ಕೂಡ ನಿಮಗೆ ಹದಿನೆಂಟು ಒಂಬತ್ತು ಅಂದರೆ ಸೆಪ್ಟೆಂಬರು ಹದಿನೆಂಟು ಮತ್ತು ಹತ್ತೊಂಬತ್ತಿದೆ. ಇದು ಯಾವುದು ತುಂಬ ತುಂಬ ಜನಕ್ಕೆ, ಯಾಕಂದರೆ one year back, one and one and half year back, almost one year ಆಗೋಗಿದೆ. ಸೊ ಆ ನೋಟಿಫಿಕೇಶನ್ ನಾನು ತೋರಿಸ್ತೀನಿ ಯಾವ ನೋಟಿಫಿಕೇಶನ್ ಅಂತ ಹೇಳಿ. ನಿಮ್ಗೆ ಗೊತ್ತಿದೆ ಹೈದರಾಬಾದ್ ಇದು ಈ ರೀಸೆಂಟಾಗಿ ಟೂ ಮಂತ್ಸ್ ಬ್ಯಾಕ್ ನಿಮಗೆ W R D J E exam ಆಯಿತು, R P C below degree level ಇದು ಅಲ್ವಾ. ಅದೇ ಇದರಲ್ಲಿ ಹೈದರಾಬಾದ್ ಕರ್ನಾಟಕದ್ದು ಬಿಲೋ ಡಿಗ್ರಿ ಲೆವೆಲ್ ಆಗಿರಲಿಲ್ಲ. So this is the exam exam ತೊಂಬತ್ತೇಳು ಪೋಸ್ಟ್ಗಳು ಸೆಪ್ಟೆಂಬರ್ ಸೆಪ್ಟೆಂಬರಲ್ಲಿ ಆಗ್ತಕ್ಕಂಥದ್ದು. ತೊಂಬತ್ತೇಳು ಪೋಸ್ಟ್ಗಳು ಯಾವ್ದು ಅಂದರೆ civil, ಕಿರಿಯ ಇಂಜಿನಿಯರ್ civil, ಎಲೆಕ್ಟ್ರಿಕಲ್, ಸೊ ಈ ಈ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಕಿರಿಯ ಆರೋಗ್ಯ ನಿರೀಕ್ಷಕರು, ಓಕೆ, ಈ ಹುದ್ದೆಗಳು ಒಟ್ಟು ತೊಂಬತ್ತೇಳು ಹುದ್ದೆಗಳಿದೆ. ಸಹಾಯಕ ಗ್ರಂಥಪಾಲಕ. ಸೊ ಇದು below degree, this is below degree Hyderabad ಕರ್ನಾಟಕದ ಎಕ್ಸಾಮ್ ನಿಮಗೆ ನಡೀತಕ್ಕಂಥದ್ದು ಸೆಪ್ಟೆಂಬರ್ನಲ್ಲಿ. ಓಕೆ, ಇಲ್ಲಿದೆ ಡೇಟು ಯಾವಾಗ, ಹದಿನೆಂಟು ಮತ್ತು ಹತ್ತೊಂಬತ್ತು. ಓಕೆ, ಇನ್ನು ಡಿಗ್ರಿ ಲೆವೆಲ್ ಅಂತ ಬಂದಾಗ ಅಲ್ಲಿ ಎಕ್ಸ್ಟೆನ್ಷನ್ ಆಫೀಸರ್ ಡಿಗ್ರಿ ಲೆವೆಲ್ ಬರುತ್ತೆ, ಕೈಗಾರಿಕಾ ವಿಸ್ತರಣಾಧಿಕಾರಿ, ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಪ್ಲಸ್ ಸಹಾಯಕ ಗ್ರಂಥ, ಒಟ್ಟು ಅರವತ್ತು ಹುದ್ದೆಗಳು. ಇದು ನಡೀತಾ ಇರೋದು ಯಾವಾಗ ಸರ್? ಹನ್ನೆರಡು ಏಳು two thousand twenty five R P C. Okay, ಇದು ಆರ್ ಪಿ ಸಿ ಅಂದರೆ ನಿಮಗೆ ನೆಕ್ಸ್ಟ್ ಮಂತ್ ನಡೀತಾ ಇದೆ. ಸೊ ಒಂದು ತಿಂಗಳು ಕೂಡ ಇಲ್ಲ, ಒಂದು ಇಪ್ಪತ್ತೆಂಟು ಇಪ್ಪತ್ತೆಂಟು ದಿನ ಡೇ, ಇಪ್ಪತ್ತೈದು ಇದರಿಂದ ಇಪ್ಪತ್ತೆಂಟು ದಿನ ಡೇಟ್ಸ್ ನಿಮಗೆ ಟೈಮ್ ಇದೆ ಇದಕ್ಕೆ. ಓಕೆ, ಇದರಲ್ಲೇ ನೀವು ಹೈದರಾಬಾದ್ ಕರ್ನಾಟಕದ ಪೋಸ್ಟ್ ಇದೆ. ಓಕೆ, ಇದರಲ್ಲೇ ಹೈದರಾಬಾದ್ ಕರ್ನಾಟಕದ ಪೋಸ್ಟ್ ಇದೆ.
ಅದು ಎಷ್ಟು ಹುದ್ದೆಗಳು ಅಂತಂದರೆ ಇಲ್ಲೇ ನಾನು ಇಲ್ಲೇ ತೋರಿಸ್ತೇನೆ ನಿಮಗೆ. ಇಲ್ಲಿ ನೋಡಿ, ಹದಿನಾರು ಹುದ್ದೆಗಳು ಹೈದರಾಬಾದ್ ಕರ್ನಾಟಕದ್ದು. ಸೊ ಇದು ನಡೀತಾ ಇರ್ತಕ್ಕಂಥದ್ದು ಕೂಡ ಸೆಪ್ಟೆಂಬರ್. ಓಕೆ, ಇದು ಸೆಪ್ಟೆಂಬರಲ್ಲಿ ಇರ್ತಕ್ಕಂಥದ್ದು, ಹಾಗಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೆಪ್ಟೆಂಬರು ಇನ್ನೂ ತುಂಬ ಡೇಟ್ ಇದೆ. ಆದರೆ ಇದು ಏನಿದೆ ಅರವತ್ತು ಹುದ್ದೆಗಳು, this is most important. ಇನ್ನು ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ದಿನ ಮ್ಯಾಕ್ಸಿಮಮ್ ನಿಮಗೆ ಇರ್ತಕ್ಕಂಥದ್ದು. ಸೊ ಇದಕ್ಕೆ ಹೆಚ್ಚು ಪ್ರಿಪೇರ್ ಆಗಿ. ಇದು ಸಿಲೆಬಸ್ ಗ್ರೂಪ್ ಸಿ ಸಿಲೆಬಸ್ ಇದೆ. ಈಗ ಏನು ನಾನು ತೋರಿಸಿದೆ ಎಲ್ಲದಕ್ಕೂ ಕೂಡ ಗ್ರೂಪ್ ಸಿ ಸಿಲೆಬಸ್ ಇದೆ. ಸೊ ಈ ಗ್ರೂಪ್ ಸಿ ಸಿಲೆಬಸ್ಸು ಅಂದ ತಕ್ಷಣ ನಿಮಗೆ ಒನ್ ಆ್ಯಂಡ್ ಹಾಫ್ ಅವರ್ಸ್ದು ನೂರು ಅಂಕಗಳ ಪ್ರಶ್ನೆಗಳಿರುತ್ತೆ. ಸೊ ಇದರಲ್ಲಿ ಯಾವುದನ್ನು ಹೆಚ್ಚಾಗಿ ಕೇಳ್ತಾನೆ ಅನ್ನೋದು ಗೊತ್ತಿಲ್ಲ, ಯಾವುದನ್ನು ಕಮ್ಮಿ. ನೋಡಿ, ತುಂಬ ಜನ ಕೇಳ್ತೀರಾ ಸರ್, ಇದರಲ್ಲೂ ಕೂಡ ಇದು ಪ್ರಾಪರ್ ಆಗಿ ಸಿಲೆಬಸ್ನ ತಗೊಂಡ್ಬಂದಿರೋದು ಯಾವುದರಿಂದ, ಡಿಗ್ರಿ ಲೆವೆಲ್ ಸಿಲೆಬಸ್ಸಿಂದ ತಂದಿರತಕ್ಕಂಥದ್ದು. ಭೌತಿಕ ಸಾಮರ್ಥ್ಯದ ವಿಷಯಗಳು ಅಂತ ಕೂಡ ನಿಮಗೆ ಸಿಲೆಬಸ್ಸಲ್ಲಿದೆ. ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು, ಮೆಂಟಲ್ ಎಬಿಲಿಟಿ ಕೂಡ ಇದೆ. ಸೊ ಇನ್ನು ಜಿ ಕೆ ಸ್ಟ್ರಾಟಜಿ ನೋಡಿದ್ರೆ ಎಲ್ಲ ಓದಬೇಕು ಸ್ನೇಹಿತರೆ, ಯಾವ್ದು ಕೇಳ್ತಾನಂತ ಗೊತ್ತಿಲ್ಲ. ನಾವು ಇತ್ತೀಚೆಗೆ ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ನೋಡಿದ್ವಿ, ಒಂದೊಂದರಲ್ಲಿ ಸಂವಿಧಾನ ಹೆಚ್ಚಾಗಿ ಕೇಳ್ತಾನೆ, ಒಂದರಲ್ಲಿ ಮೆಂಟಲ್ ಎಬಿಲಿಟಿ. ನಿಮಗೆ ಮೆಂಟಲ್ ಎಬಿಲಿಟಿ ಸಿಲೆಬಸ್ಸಲ್ಲಿ ಇದೆ ಡಿಗ್ರಿ ಲೆವೆಲಲ್ಲಿ, ಹಾಗಾಗಿ you should read this. Okay, ಮತ್ತು ಲ್ಯಾಂಡ್ ರಿಫಾರ್ಮ್ಸು, ಗ್ರಾಮೀಣಾಭಿವೃದ್ಧಿ, ಇದಂತೂ ಎವರ್ ಗ್ರೀನು. ಇತ್ತೀಚೆಗೆ ತುಂಬ ಕ್ವಶನ್ಸ್ ಬರೆದು, ಇದ್ರ ಜೊತೆಗೆ ಇನ್ನೊಂದು ಸೋಷಿಯಲ್ ಸೋಷಿಯಾಲಜಿ ಬಗ್ಗೆ ಕೂಡ ಬರ್ತಾ ಇದೆ, ಸಾಮಾಜಿಕ ಒಂದು ಏನಿದೆ ಆ ಚಾಪ್ಟರ್ ಅಲ್ಲಿಂದ ಕೂಡ ಬರ್ತಾ ಇದೆ. ಬಟ್ ಅದಕ್ಕಿಂತ ಹೆಚ್ಚು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಹಕಾರದಲ್ಲಿ ಬರ್ತಾ ಇದೆ. ಲ್ಯಾಂಡ್ ರಿಫಾರ್ಮ್ಸ್ ಇದೆ, ಇವೆಲ್ಲ ಕೂಡ ನೀವು ನೋಡ್ಕೋಬೇಕಾಗತ್ತೆ. ಜಿ ಕೆಗೆ ಸಂಬಂಧಪಟ್ಟಂತೆ ನಿಮಗೆ ನಾನು ಆಲ್ರೆಡಿ ನಮ್ಮ ಪ್ಲೇಲಿಸ್ಟೇ ಇದೆ, ನಮಗೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ, ಅಲ್ಲಿ ಹೋದರೆ ನಿಮಗೆ ಸಿಗುತ್ತೆ ಸ್ನೇಹಿತರೆ. ತೋರಿಸ್ತೀನಿ ನಾನು ಇಲ್ಲಿ ನೋಡಿ, ಪೇಪರ್ ಒನ್ ಹೋದರೆ ನಿಮಗೆ ಇಲ್ಲಿ ನಾವು ಮಾಡಿರ್ತಕ್ಕಂಥ ಎಲ್ಲ ಇತ್ತೀಚಿನ ವಿಡಿಯೋಗಳು ಕೂಡ ಸಿಗುತ್ತೆ. ಇನ್ನು ಪೇಪರ್ ಟು ಸೇಮ್ ಸಿಲೆಬಸ್ಸು, ಸಂವಹನ ಪತ್ರಿಕೆ, kannada, ಇಂಗ್ಲೀಷ್, ಕಂಪ್ಯೂಟರ್ ಇರತಕ್ಕಂಥದ್ದು. ಈಗಿನ ಕಾಲಾಗಿರ್ತಕ್ಕಂಥ ಎಕ್ಸಾಮ್ ಡೇಟ್ಸ್ ಏನಿದೆ ಎಲ್ಲದಕ್ಕೂ ಸೇಮ್ ಸಿಲೆಬಸ್. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇಂಗ್ಲೀಷ್ kannada ಗ್ರಾಮರ್ಗಳನ್ನ ತಿಳ್ಕೊಳ್ಳಿ, ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೀವಿ, ಎಲ್ಲ ಲಿಂಕ್ಸ್ ಕೊಡ್ಕೊಡ್ತೇನೆ. ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಮ್ಯಾರಥಾನ್ ನೂರು ಪ್ಲಸ್ ಇರ್ತಕ್ಕಂಥದ್ದು ಇದೆ, ಅದನ್ನು ಲಿಂಕ್ಸ್ ಕೊಡ್ತೀನಿ. ಮತ್ತು ಇತ್ತೀಚೆಗೆ ಇಂಡಸ್ಟ್ರಿಯಲ್ ಮತ್ತು ಗ್ರೂಪ್ ಸಿ ಆಫೀಸರ್ಗೆ ನಾವು ಮ್ಯಾರಥಾನ್ ವಿಡಿಯೋ ಮಾಡಿದ್ವಿ, ಆರ್ ಟಿ ಒ ಮತ್ತು ಇಂಡಸ್ಟ್ರಿಯಲ್ ಎಕ್ಸ್ಪೆ ಎಕ್ಸ್ಟೆನ್ಷನ್ ಆಫೀಸರ್ಗೆ ಅಂತ ಹೇಳಿ. ಓಕೆ, ಸೊ ಈ video Kannada, English, computer hundred plus question ಇರ್ತಕ್ಕಂಥದ್ದು, ತ್ರೀ ತ್ರೀ ಅವರ್ಸ್ ಇರ್ತಕ್ಕಂಥ ವಿಡಿಯೋ, ಇದನ್ನು ನೋಡಿ. ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಸರಣಿಗಳು ಕೂಡ ಸ್ಟಾರ್ಟ್ ಮಾಡಿ. ಇತ್ತೀಚೆಗೆ ಬಂದಿರತಕ್ಕಂಥ K P S C question ತೊಗೊಂಡು ಹೆಂಗಿರುತ್ತೆ ಕ್ವಶನ್ ಲೆವೆಲು, ಆ ವಿಡಿಯೋ ಸರಣಿಗಳು ಕೂಡ ಸ್ಟಾರ್ಟ್ ಮಾಡೋಣ. ಮತ್ತು ನಾನು ನಿಮಗೆ ಈ ಎಲ್ಲ ಒಂದಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡಿ, ಬಿಲೋ ಡಿಗ್ರಿಗೆ ಅಂತೇಳಿ ಒಂದು ಹದಿನೈದರಿಂದ ಹದಿನೆಂಟು ವಿಡಿಯೋಗಳ ಒಂದು ನಾವು ಲಿಂಕ್ನ ಮಾಡಿದ್ವಿ. ಈ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ನಮ್ಮ ಟೆಲಿಗ್ರಾಮಲ್ಲೂ ಕೂಡ ಶೇರ್ ಮಾಡ್ತೀನಿ. ಅಲ್ಲೋಗಿ ನೀವು current affairs ರಿಲೇಟೆಡ್ ಆಗಿರ್ಬೋದು, ಲಾಸ್ಟ್ ಇಯರ್ ಈ ಇಯರ್ದು ಕೂಡ ಇದೆ, ಲಾಸ್ಟ್ ಫೋರ್ ಮಂತ್ಸ್ದು ಮ್ಯಾರಥಾನ್ ವಿಡಿಯೋ, ಹಾಗೆ ಬೇರೆ ಬೇರೆದು ಎಲ್ಲ ಒಂದು ಸಬ್ಜೆಕ್ಟ್ಸ್ ರಿಲೇಟೆಡ್ ಮ್ಯಾರಥಾನ್ ವೀಡಿಯೋಸ್ಗಳಿದೆ. ಇದು this is very important. ನಿಮಗಿರೋ ಈ ಟ್ವೆಂಟಿ ಫೈವ್ ಟ್ವೆಂಟಿ ಏಯ್ಟ್ ಡೇಸಲ್ಲಿ ನಿಮಗೆ ಇದನ್ನು ಎರಡು ಸಲ ಎರಡು ಸಲ ನೀವು ಟೂ ಟೈಮ್ಸ್ ಆರ್ ಮಿನಿಮಮ್ ಈ ಒಂದು ರಿವಿಷನ್ ವೀಡಿಯೋಸ್ಗಳು ಕವರ್ ಮಾಡಿದ್ರೆ ನಿಮಗೆ ಸ್ಕೋರು ನೆನಪಲ್ಲಿ ಉಳ್ಕೊಳ್ಳುತ್ತೆ ಮತ್ತು ಒಳ್ಳೆ ಸ್ಕೋರ್ ಮಾಡ್ಬೋದು ಸ್ನೇಹಿತರೆ. ನೀವೇನು ತಲೆ ಕೆಡಿಸ್ಕೊಬಿಡಿ, ಎಲ್ಲದ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಎಸ್ಪೆಷಲಿ ನೆಕ್ಸ್ಟ್ ಮಂತ್ ಏನು ಎಕ್ಸಾಮ್ ಇದೆ, ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಸ್ದು ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿ. ಓಕೆ, ಲಿಂಕ್ಸ್ಗಳನ್ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ನಾನು, ಲಿಂಕ್ಸ್ ಇರುತ್ತೆ. ಅಥವಾ ನಮ್ಮ ಟೆಲಿಗ್ರಾಮ್ ಜಾಯ್ನ್ ಆಗಿ, ಅಲ್ಲಿ ನಾವು ಪ್ರಾಪರಾಗಿ ಇದೇ ರೀತಿ ಏನಿದೆ ಈ ರೀತಿ ನಾನು ಇದೇ ಸೇಮ್ ಇದರಲ್ಲಿ ಶೇರ್ ಮಾಡ್ತೀನಿ ಟೆಲಿಗ್ರಾಮಲ್ಲಿ. puneeth forum ಅಂತ ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಫಾಲೋ ಮಾಡ್ಕೊಳ್ಳಿ. puneeth forum ಅಂತ ಸರ್ಚ್ ಮಾಡಿರೋ ಸಿಂಬಲ್ ಇರೋದು ಸಿಗುತ್ತೆ, ತಾವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಹಾಗಾಗಿ degree level, below degree level ಎಲ್ಲ ಎಕ್ಸಾಮ್ಸ್ಗಳು ಡೇಟ್ಸ್ಗಳನ್ನು ಕೆ ಪಿ ಎಸ್ ಇಂದ ಅಧಿಕೃತವಾಗಿ ಪ್ರಕಟಣೆ ಮಾಡಿದ್ದಾರೆ. ಒಂದು ವಾರ ಇದ್ದಂಗೆ ನಿಮಗೆ ಹಾಲ್ ಟಿಕೆಟ್ ರಿಲೀಸ್ ಆಗುತ್ತೆ. ಅದೆಲ್ಲ ನಾವು ನಮ್ಮ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀವಿ. ನಮ್ಮ ಟೆಲಿಗ್ರಾಮ್ನ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. So any doubts comment section comment ಮಾಡಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ವಿಡಿಯೋ ಸರಣಿಗಳು ಕೂಡ ಮಾಡೋಣ, ಕಮೆಂಟ್ ಮಾಡಿ, ವಿಡಿಯೋ ಸರಣಿಗಳು ಸ್ಟಾರ್ಟ್ ಮಾಡೋಣ. ಇನ್ನೊಂದು ತಿಂಗಳಿದೆಯಲ್ಲ ಎಕ್ಸಾಮ್ಸ್ಗೆ, kannada ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಇತ್ತೀಚಿನ ಕ್ವಶನ್ಸ್ಗಳನ್ನ ತೊಗೊಂಡು ಅನಲೈಸ್ ಮಾಡೋಣ, ಜಿ ಕೆ ಅನಲೈಸ್ ಮಾಡೋಣ. ಓಕೆ, ಕಮೆಂಟ್ ಮಾಡಿ ಹೆಚ್ಚಾಗಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು, thank you so much.